ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಆನೆ ಕುದುರೆ ಭಂಡಾರವಿದ್ದಡೇನೋ, ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದರ್ಧ ಮಂಚ. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ. ಕೈಬಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ. ಸಾವಿಂಗೆ ಸಂಗಡವಾರು ಇಲ್ಲ ಕಾಣ, ನಿರ್ಕಳಂಕ ಮಲ್ಲಿಕಾರ್ಜುನ. ಶರಣರಾದ ಮೋಳಿಗೆ ಮಾರಯ್ಯನವರ ವಚನದ ಮೂಲಕ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಈಗ ನಾನು ಹೇಳಿದಂತಹ ಶರಣರಾದ ಮೋಳಿಗೆ ಮಾರಯ್ಯನವರ ವಚನಕ್ಕೆ ಪೂರಕವಾದ ಒಂದು ಕಥೆಯನ್ನ ಹೇಳುವುದಕ್ಕೆ ನಿಮಗೆ ಸಾಧ್ಯವೇ?
ಖಂಡಿತ. ಮೊನ್ನೆ ಒಂದು ಸಂಚಿಕೆಯನ್ನ ಓದ್ತಾ ಇದ್ದೆ ನಾನು. ಆ ಸಂಚಿಕೆಯಲ್ಲಿ ಜಪಾನ್ ಮೂಲದ ಒಂದು ಕತೆ ಇತ್ತು. ಅದು ನನ್ನ ಹೃದಯವನ್ನ ತಟ್ಟಿತು, ಮನವನ್ನ ಮುಟ್ಟಿತು. ಆ ಕತೆ ನಾಲ್ಕು ಪತ್ನಿಯರು ಅಂತ. ಅದರ ಪ್ರಾರಂಭ ಈ ರೀತಿ ಇದೆ. ಒಬ್ಬ ಆಗರ್ಭ ಶ್ರೀಮಂತ, ಕೋಟಿ ಕೋಟಿಗಳ ಒಡೆಯ. ಆ ಕೋಟಿ ಕೋಟಿಗಳ ಒಡೆಯನಾಗಿದ್ದಂತಹ ಆ ವ್ಯಕ್ತಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಮದುವೆಗಳನ್ನ ಆಗ್ತಾನೆ. ನಿನ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದು.
ಹೌದು, ಒಬ್ಬ ಹೆಂಡತಿಯನ್ನ ಮದುವೆ ಮಾಡಿಕೊಂಡು ಜೀವನವನ್ನು ನಡೆಸುವುದೇ ಕಷ್ಟ. ಅದರಲ್ಲಿ 4 ಹೆಂಡತಿಯರನ್ನ ಪಡೆದು ಅವನ ಜೀವನ ಹೇಗಿರಬಹುದು ಅಂತ ನಾನು ಊಹಿಸೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ.
ನಾನು ಹೇಳಬೇಕು ಅಂದ್ಕೊಂಡೆ, ನೀನೇ ಅದನ್ನ ಹೇಳುವುದರ ಮೂಲಕ ಅನೇಕರ ಕಣ್ತೆರೆಸಿದಂತಹ ಒಂದು ಸಂದರ್ಭ ಇದು. ನಾಲ್ಕು ಜನ ಹೆಂಡತಿಯರನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದ ಅಂದ್ರೆ, ತನ್ನ ನಾಲ್ಕನೇ ಪತ್ನಿಯನ್ನ, ಅಂದ್ರೆ ಕೊನೆಯಲ್ಲಿ ಆಗಿದ್ದಲ್ಲ, ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ಅವಳನ್ನ ತುಂಬಾ ಪ್ರೀತಿಯಿಂದ ಕಾಣ್ತಾ ಇದ್ದ. ಮಾರುಕಟ್ಟೆಗೆ ಯಾವುದೇ ಒಡವೆ ಬರಲಿ, ಆ ಒಡವೆಯನ್ನ ಆ ನಾಲ್ಕನೇ ಹೆಂಡತಿಗೆ ಕೊಡಿಸ್ತಾ ಇದ್ದ. ಮಾರುಕಟ್ಟೆಗೆ ಯಾವುದೇ ಹೊಸ ಸೀರೆ ಬರಲಿ, ಆ ಹೊಸ ಸೀರೆಯನ್ನ ನಾಲ್ಕನೇ ಹೆಂಡತಿಗೆ ತೆಗೆದುಕೊಡ್ತಾ ಇದ್ದ. ಹೀಗೆ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ ಮತ್ತೆ ಪ್ರೀತಿಸ್ತಾ ಇದ್ದ. ಇನ್ನು ಮೂರನೇ ಹೆಂಡತಿಯನ್ನ ಮನೆಗೆ ಯಾರಾದ್ರೂ ಬಂದ್ರೆ ಹೆಂಡತಿ ಅಂತ ಒಬ್ಬರನ್ನ ತೋರಿಸ್ಬೇಕಲ್ಲ, ಇವಳು ನನ್ನ ಹೆಂಡತಿ ಅಂತ ಮೂರನೇ ಹೆಂಡತಿಯನ್ನ ತೋರಿಸ್ತಾ ಇದ್ದ.
ಇನ್ನು ಎರಡನೇ ಹೆಂಡತಿಯನ್ನ ಅವನು ವ್ಯಾಪಾರ ಮಾಡಬೇಕಾದ್ರೆ ಅಥವಾ ಇನ್ನೇ ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ ಸಲಹೆ ಸಹಕಾರಗಳನ್ನ ಕೇಳಬೇಕಾಗುತ್ತಲ್ಲ, ಆ ಸಲಹೆಯನ್ನ ಎರಡನೇ ಹೆಂಡತಿಯಿಂದ ಕೇಳ್ತಾ ಇದ್ದ. ಮೊದಲನೇ ಹೆಂಡತಿಯನ್ನ ನಿಷ್ಪ್ರಯೋಜಕ ಅಂತ ಬಿಟ್ಬಿಟ್ಟಿರ್ತಾನೆ. ಹೀಗೆ ಅವನ ಜೀವನ ಸಾಗ್ತಾ ಇದೆ. 40ರಿಂದ 45 ವರ್ಷ ವಯಸ್ಸು. ಅವನಿಗೆ ಬರಬಾರದ ಭೀಕರ ಕಾಯಿಲೆ ಬರುತ್ತೆ. ಯಾವುದೇ ಔಷಧಿಗಳಿಂದ ಅವನ ಕಾಯಿಲೆಯನ್ನ ಗುಣಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೊನೆಗೆ ಅವನಿಗೆ ಅನಿಸುತ್ತೆ, ಇನ್ನು ನಾನು ಹೆಚ್ಚಿಗೆ ದಿನ ಈ ಭೂಮಿ ಮೇಲೆ ಇರೋದಿಲ್ಲ ಅಂತ. ಇನ್ನೇನೋ ಕೆಲವೇ ದಿನಗಳು ಅವನು ಈ ಒಂದು ಲೋಕವನ್ನ ಬಿಟ್ಟು ಹೋಗಬೇಕು ಅನ್ನುವಷ್ಟರಲ್ಲಿ, ನಾನು ಹೋಗೋದ್ರ ಜೊತೆಗೆ ನನ್ನ ಹೆಂಡತಿಯರನ್ನ ನನ್ನ ಜೊತೆ ಕರ್ಕೊಂಡೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಆಲೋಚನೆಯನ್ನ ಮಾಡ್ತಾನೆ. ಮೊದಲನೇದಾಗಿ ತಾನು ತುಂಬಾ ಪ್ರೀತಿಸ್ತಾ ಇದ್ದಂತಹ ನಾಲ್ಕನೇ ಹೆಂಡತಿಯನ್ನ ಕರೀತಾನೆ. ನಾಲ್ಕನೇ ಹೆಂಡತಿಯನ್ನ ಕರೆದು, ನೋಡಮ್ಮ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದೆ, ಯಾವುದೇ ಮಾರುಕಟ್ಟೆಗೆ ಹೊಸ ಒಡವೆ ಬರಲಿ ನಿನಗೆ ಕೊಡಿಸ್ತಾ ಇದ್ದೆ, ಯಾವುದೇ ಹೊಸ ಸೀರೆ ಬರಲಿ ನಿನಗೆ ಕೊಡಿಸ್ತಾ ಇದ್ದೆ. ಈಗ ನಾನು ಈ ಭೂಮಿಯನ್ನ ಬಿಟ್ಟು ಹೋಗ್ತಾ ಇದ್ದೀನಿ, ಈ ಲೋಕವನ್ನ ಬಿಟ್ಟು ಹೋಗ್ತಾ ಇದ್ದೀನಿ, ನೀನು ನನ್ನ ಜೊತೆ ಬರ್ತೀಯ ಅಂದಾಗ, ಹಾ, ನಾನು ಈ ಭೂಮಿಯನ್ನ ಬಿಟ್ಟು ಬರಲ್ಲ, ಈ ಸ್ವರ್ಗವನ್ನ ಬಿಟ್ಟು ಬರಲ್ಲ, ನಾನ್ ನಿಮ್ ಜೊತೆ ಬರಲ್ಲ ರೀ ಅಂತಾಳೆ. ಹಾಗಂದ ತಕ್ಷಣ ಅವನಿಗೆ ಗ್ರಹ ಬಿಡದಂಗಾಗ್ಬಿಡುತ್ತೆ. ನಾನು ಇಷ್ಟು ಚೆನ್ನಾಗಿ ಪ್ರೀತಿಸಿದಂತಹ ಹೆಂಡತಿ ಈ ರೀತಿ ಅಂದ್ಬಿಟ್ಲಲ್ಲ ಅಂತ ಹೋಗ್ಲಿ ಅಂತ ಮನಸ್ಸಲ್ಲೇ ಅಸಮಾಧಾನವನ್ನ ಮಾಡಿಕೊಂಡು ನಂತರ ಮೂರನೇ ಹೆಂಡತಿಯನ್ನ ಕರೀತಾನೆ. ಮೂರನೇ ಹೆಂಡತಿಯನ್ನ ಕರೆದು, ನೋಡಮ್ಮ, ಮನೆಗೆ ಯಾರೇ ಬರಲಿ, ನನಗೆ 4 ಜನ ಹೆಂಡತಿ ಇದ್ರು ನಾನು ನಿನ್ನನ್ನ ಹೆಂಡತಿ ಅಂತ ಪರಿಚಯ ಮಾಡ್ತಾ ಇದ್ದೆ, ಅಂದ್ರೆ ನಿನ್ನ ಮೇಲೆ ನನಗೆ ಹೆಚ್ಚಿನ ಪ್ರೀತಿ ಇತ್ತು. ಈಗ ನಾನು ಈ ಭೂಮಿಯನ್ನ ಬಿಟ್ಟು ಹೋಗ್ತಾ ಇದ್ದೀನಿ, ನೀನು ನನ್ನ ಜೊತೆ ಬರ್ತೀಯಾ ಅಂದಾಗ, ಈ ಸ್ವರ್ಗವನ್ನ ಬಿಟ್ಟು ಬರಲ್ಲ, ನಾನ್ ಬರಲ್ಲಪ್ಪ, ನೀವು ಸತ್ರು ಪರವಾಗಿಲ್ಲ, ನಾನು ಇನ್ನೊಬ್ಬನ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಈಗಂತೂ ಅವನಿಗೆ ಕರುಳಿಗೆ ಚೂರಿ ಚುಟ್ಟಂಗಾಗ್ಬಿಡುತ್ತೆ. ಮತ್ತೆ ಅದೇ ಅಸಮಾಧಾನ. ನಂತರ ಎರಡನೇ ಹೆಂಡತಿಯನ್ನ ಕರೀತಾನೆ. ಎರಡನೇ ಹೆಂಡತಿಯನ್ನ ಕೇಳ್ತಾನೆ, ನೋಡು, ನಾನು ಎಲ್ಲಿಗೆ ಹೋಗ್ಬೇಕಾದ್ರೂ ನಾನು ನಿನ್ನ ಸಲಹೆಗಳನ್ನ ಕೇಳ್ತಾ ಇದ್ದೆ, ನಾನು ಈ ಭೂಮಿಯನ್ನ ಬಿಟ್ಟು ಹೋಗ್ತಾ ಇದ್ದೇನೆ, ನೀನ್ ನನ್ನ ಜೊತೆ ಬರ್ತೀಯ ಅಂದಾಗ ಅವಳು ಹೇಳ್ತಾಳೆ, ನಾನು ಬರ್ತೀನಿ, ಎಲ್ಲಿವರೆಗೆ ಅಂದ್ರೆ ನೀವು ಸತ್ತಾಗ ನಿಮ್ಮನ್ನ ಹೂಳ್ತಾರಲ್ಲ ಆ ಜಾಗದವರೆಗೆ ಬರ್ತೇನೆ, ಅಲ್ಲಿಂದ ಮುಂದಕ್ಕೆ ನಾನು ಬರೋದಿಲ್ಲ. ಆದ್ರೆ ಕೊನೆಯ ಹೆಂಡತಿಯನ್ನ ನಿಷ್ಪ್ರಯೋಜಕ ಅಂತ ಬಿಟ್ಟುಬಿಟ್ಟಿರ್ತಾನೆ. ಈಗಲೂ ಕೂಡ ಅವಳನ್ನ ಕೇಳೋದೇ ಇಲ್ಲ. ಆದ್ರೆ ಹೀಗೆ 3 ಹೆಂಡತಿಯರು ಏನ್ ಹೇಳಿದ್ರು ಅದನ್ನ ಕೇಳ್ಕೊಂಡು ಮೊದಲನೇ ಹೆಂಡತಿ ಹಿಂಗೆ ಚೇರಲ್ಲಿ ಕುಳಿತಿರ್ತಾನೆ. ಕುಳಿತಿರುವಾಗ ಹಿಂದೆ ಬಂದು ಅವಳು ನಿಂತ್ಕೋತಾಳೆ.
ನಿಂತ್ಕೊಂಡು ಗಂಡನಿಗೆ ಹೇಳ್ತಾಳೆ, ರೀ ನಾನ್ ನಿಮ್ ಜೊತೆ ಬರ್ತೀನ್ರಿ ಅಂತ ಹೇಳ್ತಾಳೆ. ಹಾಗಂದಾಗ ತಿರುಗಿ ನೋಡ್ತಾನೆ. ತಿರುಗಿ ನೋಡಿದಾಗ ಅವಳಿಗೆ ಸರಿಯಾಗಿ ಊಟವನ್ನ ಕೊಡದೆ, ಸರಿಯಾಗಿ ನೀರನ್ನ ಕೊಡದೆ ಕೃಶವಾಗ್ಬಿಟ್ಟಿರ್ತಾಳೆ, ತೆಳುವಾಗ್ಬಿಟ್ಟಿರ್ತಾಳೆ, ಬಡವಳಾಗ್ಬಿಟ್ಟಿರ್ತಾಳೆ. ಅಯ್ಯೋ, ನಾನು ಉಳಿದ ಮೂರು ಜನ ಹೆಂಡತಿಯರಿಗೆ ತೋರಿಸಿದಂತಹ ಪ್ರೀತಿಯನ್ನ, ತೋರಿಸಿದಂತಹ ಅಕ್ಕರೆಯನ್ನ ನಾನು ನಿನಗೆ ತೋರಿಸಿದ್ರೆ ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ ಅಂತ ಆಗ ಪಶ್ಚಾತ್ತಾಪ ಪಡ್ತಾನೆ. ಪಶ್ಚಾತ್ತಾಪ ಪಟ್ಟು ಆ ಮೊದಲನೇ ಹೆಂಡತಿಯ ಬಗ್ಗೆ ಆಗ ಅವನಿಗೆ ಮಮಕಾರ ಉಂಟಾಗುತ್ತೆ. ಅಂದ್ರೆ ಈಗ ನಾನು ಹೇಳಿದಂತಹ ನಾಲ್ಕು ಹೆಂಡತಿಯರ ಕತೆ ಒಂದು ಕಾಲ್ಪನಿಕ ಮಾತ್ರ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾಲ್ಕು ಪತ್ನಿಯರಿರುತ್ತಾರೆ. ಆ ನಾಲ್ಕು ಪತ್ನಿಯರು ಯಾರೆಂದರೆ, ನಾಲ್ಕನೆಯ ಪತ್ನಿ ನಮ್ಮ ದೇಹ. ಈ ದೇಹವನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ, ಒಳ್ಳೆಯ ಬಟ್ಟೆಯನ್ನು ಹಾಕೊಳ್ತೀವಿ, ಮತ್ತು ಇಂಥ ಅಕ್ಕಿಯೇ ಬೇಕು, ಸೋನಾ ಮಸೂರಿ ಅಕ್ಕಿಯೇ ಬೇಕು, BT rice ಬೇಕು, ಈ ರೀತಿ ಮೈಸೂರು ಪಾಕೇ ಬೇಕು, ಅಂದ್ರೆ ಮಹಾಲಕ್ಷ್ಮಿ ಸ್ವೀಟ್ಸೇ ಬೇಕು, ಈ ರೀತಿ ಒಳ್ಳೊಳ್ಳೆಯ ಸ್ವೀಟ್ಸು, ಒಳ್ಳೊಳ್ಳೆಯ ಬಟ್ಟೆಗಳನ್ನ ಹಾಕಿದ್ರು ಕೂಡ ನಮ್ಮ ದೇಹ ನಾವು ಸತ್ತ ನಂತರ ಅದು ಹುರುಳಿ ಮೂಟೆ ರೀತಿ ಉರುಳೋಗ್ಬಿಡುತ್ತೆ, ಅದು ನಮ್ಮ ಜೊತೆ ಬರೋದಿಲ್ಲ. ಇನ್ನು ಮೂರನೇ ಹೆಂಡತಿ. ಮೂರನೇ ಹೆಂಡತಿ ಯಾವುದಪ್ಪ ಅಂದ್ರೆ ನಾವು ಸಂಪಾದಿಸಿದಂತಹ ಐಶ್ವರ್ಯ, ಸಂಪತ್ತು. ಒಂದು ಮನೆ ಸಾಕಾಗಲ್ಲ ಅಂದ್ಬಿಟ್ಟು ಒಂದು ಮನೆಯ ಮೇಲೆ ಇನ್ನೊಂದು ಮನೆ ಕಟ್ತೀವಿ, ಒಂದು ಸೈಟ್ ಪಕ್ಕದಲ್ಲಿ ಮತ್ತೊಂದು ಸೈಟ್ ತಗೊಳ್ತೀವಿ. ಆದ್ರೆ ನಾವು ಸತ್ತ ನಂತರ ಅವು ಯಾವೂ ಕೂಡ ನಮ್ಮ ಜೊತೆ ಬರೋದಿಲ್ಲ. ಮೂರನೇ ಹೆಂಡತಿ ಏನ್ ಹೇಳ್ತಾಳೆ, ನಾನು ಮತ್ತೊಬ್ಬನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ಲಲ್ಲ, ಹಾಗೆ ನಮ್ಮ ಸಂಪತ್ತು, ಐಶ್ವರ್ಯ ಇವೆಲ್ಲ ಬೇರೆಯವರ ಪಾಲಾಗುತ್ತೆ. ಇನ್ನು ಎರಡನೇ ಹೆಂಡತಿ ಯಾರಪ್ಪ ಅಂದ್ರೆ ನಮ್ಮ ಸಂಬಂಧಿಕರು, ನಂಟರು, ಸ್ನೇಹಿತರು. ಅವರು ಎಲ್ಲಿವರೆಗೆ ಬರ್ತಾರೆ ಅಂದ್ರೆ ನಾವು ಸತ್ತ ನಂತರ ನಮ್ಮನ್ನ ಹೂಳುವರೆಗೆ ಅಲ್ಲಿ ಮಣ್ಣು ಹಾಕೋದಿಕ್ಕೆ ಬರ್ತಾರೆ. ತದನಂತರ ಅವರು ಯಾರು ಕೂಡ ಬರೋದಿಲ್ಲ. ಮೊದಲನೇ ಹೆಂಡತಿ ಯಾವುದಪ್ಪ ಅಂದ್ರೆ ನಮ್ಮ ಆತ್ಮ. ಅಂದ್ರೆ ನಾವು ಆತ್ಮ ಹೇಳುತ್ತೆ, ಯಾವುದಾದ್ರೂ ಕೆಟ್ಟ ಕೆಲಸವನ್ನ ಮಾಡೋಕ್ ಹೋಗ್ಬೇಕಾದ್ರೆ ಆ ಕೆಟ್ಟ ಕೆಲಸವನ್ನ ಮಾಡಬೇಡ ಅಂತ ಆತ್ಮ ನಮಗೆ ಮೊದಲೇ ಎಚ್ಚರಿಸುತ್ತೆ. ಆದರೆ ನಾವು ಆತ್ಮದ ಮಾತನ್ನ ಕೇಳದೆ ನಾವೇನ್ ಮಾಡ್ತೀವಿ, ಮಾಡಬಾರದ ಕೆಲಸವನ್ನ ಮಾಡಿ ತರಬಾರದ ತೊಂದರೆಯನ್ನ ತಂದುಕೊಳ್ತಾ ಇದ್ದೇವೆ. ಇಂತಹ ಒಂದು ನಾಲ್ಕು ಪತ್ನಿಯರು ಪ್ರತಿಯೊಬ್ಬರಲ್ಲೂ ಇರ್ತಾರೆ. ನಾವು ಪ್ರೀತಿಸಬೇಕಾದ ಹೆಂಡತಿ ನಾಲ್ಕನೇ ಹೆಂಡತಿಯ, ಮೂರನೇ ಹೆಂಡತಿಯ, ಎರಡನೇ ಹೆಂಡತಿಯ ಅಥವಾ ಮೊದಲನೇ ಹೆಂಡತಿಯ ಅನ್ನೋ ಒಂದು ತೀರ್ಮಾನವನ್ನ ನಾವು ಮಾಡಿಕೊಳ್ಬೇಕಾಗತ್ತೆ. ಆ ಮಾಡಿಕೊಳ್ಳುವುದರ ಮುಖಾಂತರ ಈ ಕಥೆಯ ಮೂಲಕ ಒಂದು ನೀತಿಯನ್ನ ಕಲಿಬೇಕಾಗತ್ತೆ. ಆ ನೀತಿ ಏನು ಅಂತ ಹೇಳೋಕ್ಕಾಗುತ್ತಾ?
ಬಂಧುಗಳೇ, ಇಲ್ಲಿಯವರೆಗೆ ನಾವು ನಾಲ್ಕು ಪತ್ನಿಯರ ಕಥೆಯನ್ನ ನಾವು ವೀಕ್ಷಿಸಿದ್ದೇವೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಹುಟ್ಟಿದಾಗ ನಮಗೆ ಉಸಿರಿರುತ್ತದೆ, ಹೆಸರಿರೋದಿಲ್ಲ. ಸಾಯುವಾಗ ನಮಗೆ ಹೆಸರಿರುತ್ತದೆ, ಉಸಿರಿರೋದಿಲ್ಲ. ಎಷ್ಟು ಸತ್ಯವಾದ ಮಾತು ಅಲ್ವಾ?
ಅದಕ್ಕೆ ನಾವು ಬದುಕಿರುವವರೆಗೂ ಒಳ್ಳೆಯ ಕೆಲಸಗಳನ್ನ ಮಾಡಿ, ಸತ್ಕಾರ್ಯಗಳನ್ನ ಮಾಡಿ, ಒಳ್ಳೆಯ ಹೆಸರನ್ನ ನಾವು ಸಂಪಾದಿಸಬೇಕು. ಹಣ, ಆಸ್ತಿ, ಐಶ್ವರ್ಯ, ಸಂಪತ್ತು ಇವೆಲ್ಲವೂ ಕ್ಷಣಿಕ ಸುಖವನ್ನು ನಮಗೆ ನೀಡಬಹುದು. ಆದರೆ ನಿಜವಾದ ಸುಖವನ್ನು ನೀಡೋದು ಯಾವುದೆಂದರೆ ಪ್ರೀತಿ, ವಿಶ್ವಾಸ, ನಂಬಿಕೆ, ಒಳ್ಳೆಯ ಗುಣ. ಅದಕ್ಕೆ ಹೇಳ್ತಾರೆ ಹಣಕ್ಕಿಂತ ಗುಣ ಮುಖ್ಯ. ಆದ್ದರಿಂದ ಒಳ್ಳೆಯ ಗುಣಕ್ಕೆ ನಾವು ಆದ್ಯತೆಯನ್ನು ಕೊಟ್ಟು ಒಳ್ಳೆಯ ಸತ್ಕಾರ್ಯವನ್ನ ಮಾಡಿ ಒಳ್ಳೆಯ ಹೃದಯ ಶ್ರೀಮಂತಿಕೆಯನ್ನ ಹೊಂದೋಣ ಅಂತ ಹೇಳ್ತಾ, ಇನ್ನು ಈ ರೀತಿಯ ಮನ ಮುಟ್ಟುವ, ಹೃದಯ ತಟ್ಟುವಂತಹ ಕತೆಗಳನ್ನ ನೀವು ತಿಳಿದುಕೊಳ್ಳಬೇಕಾದರೆ ವಚನ ಕುಮಾರಸ್ವಾಮಿರವರ ವಚನ ಕಥಾ ಪ್ರಪಂಚ ಕೃತಿಯನ್ನ ನೀವು ಓದಲೇಬೇಕು. ಈ ಕೃತಿಯನ್ನ ತಾವು ಅಧ್ಯಯನ ಮಾಡಬೇಕಾದರೆ ನಮ್ಮನ್ನು ನೀವು ಸಂಪರ್ಕಿಸಬಹುದು.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮನಮುಟ್ಟುವ ವಿಶೇಷ ಕಥೆಯೊಂದಿಗೆ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು. ಬಸವರಾತ್ರಿ.